ಎಲ್ರಿಗೂ ನಮಸ್ಕಾರಗಳು. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹೊನ್ನಾವರ ನಂಬರ್ 2. ಈಗಾಗಲೇ ರಾಜ್ಯ ಯೋಜನಾ ನಿರ್ದೇಶಕರ ಕಚೇರಿಯಿಂದ ಪ್ರತಿ ಶಾಲೆಗೂ ಕಲಿಕಾ ಬೋಧನಾ ವಿತರಣೆಯ ಸಾಮಗ್ರಿಗಳು ಸರಬರಾಜಾಗಿದೆ. ನಾನು ನನ್ನ ಶಾಲೆಯಲ್ಲಿ ಒಂದು ತರಗತಿ ಕೋಣೆಯನ್ನು ವಿಶೇಷವಾಗಿ ಇಲ್ಲಿ 2 ಪೋಸ್ಟರ್ಗಳನ್ನು ಈಗಾಗಲೇ ಇಲಾಖೆಯಿಂದ ಸರಬರಾಜಾಗಿದೆ. ಒಂದು ಚಿತ್ರ ಕಲಿಕೆಯ ಪೋಸ್ಟರ್, ಮತ್ತೊಂದು ಅಕ್ಷರ ಕಲಿಕೆಯ ಪೋಸ್ಟರ್. ಹಾಗಾದರೆ ಈ ಪೋಸ್ಟರನ್ನು ನಾನು ಹೇಗೆ ಬಳಸಬೇಕು ಹೇಳೋದ್ರ ಬಗ್ಗೆ ನನ್ನ ಗ್ರಂಥಾಲಯದ ಕೋಣೆಯಲ್ಲಿ, ಗ್ರಂಥಾಲಯ ಕೋಣೆ ಅಂದರೆ ಜ್ಞಾನದ ಬಾಯಾರಿಕೆಯನ್ನು ಮತ್ತು ಜ್ಞಾನದ ಭಂಡಾರವನ್ನು ಪೂರೈಸಿ ವ್ಯಕ್ತಿಯ ವೈಯಕ್ತಿಕ ಸಾಮಾಜಿಕ ಬೆಳವಣಿಗೆಗೆ ಉಪಯುಕ್ತವಾದ ವೇದಿಕೆಯನ್ನು ಒದಗಿಸುವ ದೇಗುಲದಲ್ಲಿ ನಾವೆಲ್ಲ ಸೇರಿದ್ದೇವೆ. ಇಲ್ಲಿ 2 ಪೋಸ್ಟರ್ಗಳನ್ನು ನಾನು ನನ್ನ ಮಕ್ಕಳ ಕೈಗೆಟುಕುವ ರೀತಿಯಲ್ಲಿ ಜೋಡಿಸಲಾಗಿದೆ. ಅಕ್ಷರ ಕಲಿಕೆಯ ಪೋಸ್ಟರ್ಗಳಿದೆ ಇಲ್ಲಿ. ಈ ಅಕ್ಷರ ಕಲಿಕೆಯ ಪೋಸ್ಟರ್ಗಳಲ್ಲಿ ಚಿತ್ರಗಳ ಸಹಾಯದಿಂದ ಅಕ್ಷರಗಳನ್ನು ನಾನು ಗುರುತಿಸಬೇಕಾಗಿದೆ. ಚಿತ್ರಗಳ ಸಹಾಯದಿಂದ ಹೇಗೆ ನಾನು ಅಕ್ಷರಗಳನ್ನು ಗುರುತಿಸಬೇಕು ಅಂದರೆ, ಉದಾಹರಣೆ ಆಮೆ ಚಿತ್ರದ ಸಹಾಯದಿಂದ ಆ ಅಕ್ಷರವನ್ನು ನಾನು ಗುರುತಿಸ್ತೇನೆ. ಇನ್ನು ಪೂರ್ಣ ಪದದಲ್ಲಿ ಪ್ರತಿ ಅಕ್ಷರಗಳ ಧ್ವನಿ ಸಂಕೇತಗಳನ್ನು ಗ್ರಹಿಸುವುದಕ್ಕಾಗಿ ನಾನು ಈ ಕಲಿಕಾ ಪೋಸ್ಟರ್ಗಳನ್ನು ಬಳಸ್ತಾ ಇದ್ದೇನೆ. ಉದಾಹರಣೆ, ಈ ಪೋಸ್ಟರ್ನಲ್ಲಿ ನಳ, ಆಮೆ, ಎಲೆ, ಇಲಿ, ತಕ್ಕಡಿ, ಏಡಿ ಎಂಬ ಪದಗಳನ್ನು ಈ ಒಂದು ಪೋಸ್ಟರ್ನಲ್ಲಿ ನೀಡಲಾಗಿದೆ. ಹಾಗಾದರೆ ಈ ನಳ ಪದದಲ್ಲಿ ನಳ, ನ ಮತ್ತು ಳ ಎಂಬ ಧ್ವನಿಯನ್ನು, ತಕ್ಕಡಿ ಪದದಲ್ಲಿ ತ ಎಂಬ ಧ್ವನಿ ಸಂಕೇತಗಳನ್ನು ನಾನು ಗುರುತಿಸಬೇಕಾಗಿದೆ. ಆ ಗುರುತಿಸುವ ಸಂದರ್ಭದಲ್ಲಿ ಕಾರ್ಡುಗಳು ಮಗುವಿನ ಕೈಲಿರಬೇಕು. ಒಂದು ಕಡೆ ಅದು ಚಿತ್ರಗಳನ್ನು ನೋಡ್ತದೆ, ಮತ್ತೊಂದು ಸಲ ಅಕ್ಷರಗಳನ್ನು ಅದು ಗುರುತಿಸ್ತದೆ. ಈಗ ಉದಾಹರಣೆ, ಇಲ್ಲಿ ಒಂದು ಪೋಸ್ಟರ್ ಇದೆ. ಇದು ರ, ಗ, ಸ, ದ, ಅ ಈ 5 ಅಕ್ಷರ ಈಗಾಗಲೇ ನನ್ನ ಮಗು ಕಲ್ತಿದೆ. 5 ಅಕ್ಷರಗಳನ್ನ ಕಲಿತ ತಕ್ಷಣ ಅದು ಚಿತ್ರಗಳನ್ನು ನೋಡ್ತದೆ. 5 ಅಕ್ಷರ ನೋಡಿದ ನಂತರ 14 ಪದಗಳನ್ನು ಮಾಡ್ತದೆ. ಬೇರೆ ಬೇರೆ ಪದಗಳಿದೆ ಇಲ್ಲಿ.
ಈ ಪದದ ಒಟ್ಟಿಗೆ ಚಿತ್ರಗಳಿದೆ. ಉದಾಹರಣೆ ದಸರಾ ನೋಡಬೇಕು ಅಂದರೆ ಅಲ್ಲಿ ದಸರಾದ ಆನೆ ಇದೆ, ಅಂಬಾರಿ ಇದೆ, ಮೇಲ್ಗಡೆ ರಾಜರು ಕುಳಿತಂಥ ಚಿತ್ರಗಳಿದೆ. ಇನ್ನು ಅರಸ ಹೇಳ್ತಕ್ಕಂಥ ಒಂದು ಚಿತ್ರವನ್ನು ನೋಡಿದಾಗ ಮಗುವಿಗೆ ಅರಸ ಪದದ ಚಿತ್ರ ಸಮೇತ ಅರ್ಥ ಆಗ್ತದೆ. ಅಮ್ಮ ಹೇಳ್ತಕ್ಕಂಥ ಪದ ಗಡಿಯಾರದ ಚಿತ್ರ ಇದೆ, ಗರಗಸದ ಚಿತ್ರ ಇದೆ, ಸರ ಇದೆ, ರಸ ಇದೆ. ಹೀಗೆ ಏನೆಲ್ಲ ಮಗು ಚಿತ್ರಗಳನ್ನು ನೋಡಿ, ಅಕ್ಷರಗಳನ್ನು ನೋಡಿ ಅದು ಗುರುತಿಸುವಂಥ ಪ್ರಕ್ರಿಯೆ ಇದರಲ್ಲಿ ಆಗ್ತದೆ. ಓದೋಣ ಬರೆಯೋಣ ಹೇಳ್ತಕ್ಕಂಥ ಒಂದು ಚಟುವಟಿಕೆ ನಾನು ಮಾಡಬೇಕಾಗಿದೆ. ಮಗು ಅಕ್ಷರಗಳನ್ನು ಕಲಿತ ನಂತರ ಆ ಚಟುವಟಿಕೆ ಮಾಡಲಿಕ್ಕೆ ಅದು ಕಾರ್ಡ್ಗಳು ಮಗುವಿನ ಕೈಗೆ ಸಿಗುವ ಹಾಗೆ ನಾನು ತರಗತಿ ಕೋಣೆಯಲ್ಲಿ ಇದನ್ನು ಜೋಡಿಸಿದ್ದೇನೆ. ಹಾಗಾಗಿ ವಿಶೇಷವಾಗಿ ರಾಜ್ಯ ಯೋಜನಾ ನಿರ್ದೇಶಕರ ಕಚೇರಿಯಿಂದ ಬಂದಂಥ ಈ ಪೋಸ್ಟರ್ಗಳನ್ನು ಅದು ಮಗುವಿನ ಕೈಗೆಟಕುವ ರೀತಿಯಲ್ಲಿ, ಜೊತೆಗೆ ಮಗು ಆ ಚಿತ್ರಗಳನ್ನು ನೋಡಿ ಪದಗಳನ್ನು ಹೇಳುವಂಥ ಪ್ರಕ್ರಿಯೆಗಳೇ ತುಂಬ ಸಹಕಾರಿಯಾಗ್ತಂತ ಈ ಸಂದರ್ಭದಲ್ಲಿ ನಾನು ವಿನಂತಿ ಮಾಡ್ಕೊಳ್ತೇನೆ. ದಯವಿಟ್ಟು ತರಗತಿ ಕೋಣೆಯಲ್ಲಿ ಮಗುವಿನ ಕೈಗೆಟುಕುವ ರೀತಿಯಲ್ಲಿ ಈ ಒಂದು ಅಕ್ಷರಗಳ ಪೋಸ್ಟರ್ ಮತ್ತು ಚಿತ್ರ ಪೋಸ್ಟರ್ ಸಿಗುವಂತಾಗಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ನಮಸ್ಕಾರಗಳು.